ನಮಸ್ಕಾರ ಸ್ನೇಹಿತರೆ, ಭಾರತದ ಇತಿಹಾಸ ಸಂಚಿಕೆ ಹನ್ನೆರಡು. ಪ್ರಾಚೀನ ಭಾರತದ ಶಾಸನಗಳು ಭಾರತದ ಚರಿತ್ರೆಯ ಅತ್ಯಮೂಲ್ಯವಾದ ಆಧಾರಗಳಾಗಿದೆ. ಬಂಡೆ, ಕಲ್ಲು, ಸ್ತಂಭ, ಲೋಹ, ಗುಹೆ, ಗುಡಿಗಳ ಮೇಲೆ ಕೊರೆಯಲಾದ ಸುಮಾರು ಎಪ್ಪತ್ತು ಸಾವಿರ ಶಾಸನಗಳು ದೊರಕಿವೆ. ಈ ಶಾಸನಗಳಿಂದ ಅವರು ಜೀವಿಸುತ್ತಿದ್ದ ಕಾಲ, ಲಿಪಿ ಮತ್ತು ಅವರ ಜೀವನದ ಬಗ್ಗೆ ತಿಳಿದುಕೊಳ್ಳಲು ಸಹಕಾರವಾಗುತ್ತೆ. ಭಾರತದ ಶಾಸನಗಳು ಅನೇಕ ಪ್ರಕಾರದಲ್ಲಿದ್ದು ವಿವಿಧ ಉದ್ದೇಶಗಳನ್ನ ಒಳಗೊಂಡಿದೆ. ಇವುಗಳು ವ್ಯಾಪಾರ, ಆಡಳಿತ, ಉಪದೇಶ, ದಾನ, ಧರ್ಮ, ವಿರೋಚಿತ ವಿಜಯ ಸ್ಮಾರಕ ಮುಂತಾದ ವಿಷಯಗಳನ್ನ ಒಳಗೊಂಡಿದೆ. ಭಾರತದಲ್ಲಿ ಪ್ರಥಮ ಬಾರಿ ಶಾಸನಗಳನ್ನ ಜಾರಿಗೆ ತಂದ ಕೀರ್ತಿ ಸಾಮ್ರಾಟ್ ಅಶೋಕನದ್ದಾಗಿದೆ. ಅಶೋಕನ ಸಂಪೂರ್ಣ ಚರಿತ್ರೆಯನ್ನು ಅವರ ಶಾಸನಗಳಿಂದ ತಿಳಿದುಕೊಳ್ಳಬಹುದು. ಅಶೋಕನ ಶಾಸನಗಳು ಕಾಳಿಂಗ ಯುದ್ಧದ ಪರಿಣಾಮಗಳು, ಧರ್ಮ ವಿಜಯದ ಸ್ವೀಕಾರ ಮುಂತಾದ ವಿಚಾರಗಳ ಬಗ್ಗೆ ಮಾಹಿತಿಯನ್ನ ನೀಡುತ್ತೆ. ಅಶೋಕನ ಶಾಸನಗಳು ಮೌರ್ಯ ಸಾಮ್ರಾಜ್ಯ ಮತ್ತು ನೆರೆಯ ರಾಜ್ಯರ ಸಾಮ್ರಾಟರ ಹೆಸರುಗಳನ್ನು ಕೂಡ ಸೂಚಿಸುತ್ತೆ. ಅಶೋಕನು ಧರ್ಮ ಪ್ರಚಾರಕ್ಕಾಗಿ ಶಾಸನಗಳನ್ನ ಬರೆಸಿದ್ದರೆ ಮುಂದಿನ ಅರಸರುಗಳು ವಿಜಯಗಳ ಸ್ಮಾರಕವಾಗಿ ಶಾಸನಗಳನ್ನ ಬರೆಸಿದ್ದಾರೆ. ಹರಿಶೇನನಿಂದ ಬರೆಯಲ್ಪಟ್ಟ ಅಲಹಾಬಾದ್ ಶಾಸನವು ಸಮುದ್ರಗುಪ್ತನ ಜೀವನ ಮತ್ತು ದಂಡಯಾತ್ರೆಗಳ ಬಗ್ಗೆ ವಿವರಗಳನ್ನ ನೀಡುತ್ತೆ. ಇದೇ ರೀತಿ ರವಿಕೀರ್ತಿಯು ಬರೆದ ಐಹೊಳೆ ಶಾಸನವು ಬಾದಾಮಿ ಚಾಲುಕ್ಯ ಅರಸರ ಇಮ್ಮಡಿ ಪುಲಿಕೇಶಿಯ ಬಗ್ಗೆ ಐತಿಹಾಸಿಕ ವಿವರವನ್ನ ನೀಡುತ್ತೆ. ಇವುಗಳೆಲ್ಲವೂ ಭಾರತೀಯರಿಗೆ ಇತಿಹಾಸದ ಜ್ಞಾನವಿತ್ತು ಎಂಬುದನ್ನ ದೃಢಪಡಿಸುತ್ತದೆ. ಮೊದಲನೆಯ ರುದ್ರದಾಮನ್ನ ಜುನಾಗಢದ ಬಂಡೆಗಲ್ಲು ಶಾಸನಗಳು ಆಡಳಿತಾತ್ಮಕ ವಿಷಯಗಳ ಬಗ್ಗೆ ಮಾಹಿತಿಯನ್ನ ನೀಡುತ್ತೆ. ಸಾಂಚಿ ಮತ್ತು ನಾಸಿಕ್ ಶಿಲಾಶಾಸನಗಳು ಶಾತವಾಹನರ ಕಾಲದ ಸಂಸ್ಕೃತಿ ಮತ್ತು ಆಡಳಿತಗಳ ಸಾಧನೆ ವಿವರಗಳನ್ನ ನೀಡುತ್ತೆ. ಎರಡನೇ ಚಂದ್ರಗುಪ್ತನ ಚರಿತ್ರೆಯನ್ನು ಹರಿಯಲು ಮಂತಾರ, ಸಾಂಚಿ, ಉದಯಗಿರಿಯ ಶಾಸನಗಳು, ಮೆಹರುಳಿಯ ಕಬ್ಬಿಣದ ಸ್ತಂಭ ಶಾಸನವು ಮುಖ್ಯ ಆಧಾರಗಳಾಗಿವೆ. ಬೀತರಿಯ ಗಿರಿನಾರ ಶಾಸನವು ಸ್ಕಂದಗುಪ್ತನ ಬಗ್ಗೆ ಮಾಹಿತಿಯನ್ನ ನೀಡುತ್ತೆ. ದಕ್ಷಿಣ ಭಾರತದ ಚಾಲುಕ್ಯ, ಗಂಗಾ, ರಾಷ್ಟ್ರಕೂಟ, ಹೊಯ್ಸಳ ಮತ್ತು ವಿಜಯನಗರ ರಾಜವಂಶರ ಅನೇಕ ಚರಿತ್ರೆಯ ವಿಚಾರಗಳನ್ನ ಈ ಶಾಸನಗಳಿಂದ ತಿಳಿಯಬಹುದಾಗಿದೆ. ಪರಾಂತಕ ಚೋಳನ ಉತ್ತರ ಮೆರೂರ್ ಶಾಸನವು ಚೋಳರ ಆಡಳಿತ ವ್ಯವಸ್ಥೆಯನ್ನ ವಿವರಿಸುತ್ತೆ. ಮುಂದುವರಿದು ರಾಜರುಗಳು ಅವರ ಸಾಧನೆಗಳ ಜೊತೆಗೆ ಅವರು ಗುಡಿ, ಮಠ, ಗುರುಕುಲ ಮತ್ತು ಅವರು ಸಾರ್ವಜನಿಕ ಕೆಲಸಗಳಿಗೆ ನೀಡಿದ ದಾನಗಳ ವಿವರಗಳನ್ನ ತಾಮ್ರ ಶಾಸನದಲ್ಲೂ ಬರೆಸಿದ್ದಾರೆ. ಇವುಗಳನ್ನು ತಾಮ್ರ ಪಟ್ಟಗಳೆಂದು ಕರೆಯುತ್ತಾರೆ. ಪ್ರತಿಭಾ ದೇವಿಯ ತಾಮ್ರ ಶಾಸನಗಳು ಎರಡನೇ ಚಂದ್ರಗುಪ್ತನ ಕಾಲದ ಮಾಹಿತಿಯನ್ನ ನೀಡುತ್ತೆ. ಈ ರೀತಿ ಶಾಸನಗಳು ಪ್ರಾಚೀನ ಭಾರತದ ಮೂಲ ಆಧಾರಗಳಾಗಿವೆ. ಅದೇ ರೀತಿ ಶಾಸನಗಳು ಕೆಲವು ದೋಷಗಳನ್ನು ಕೂಡ ಹೊಂದಿದೆ. ಇವುಗಳ ವ್ಯಾಪ್ತಿ ಸೀಮಿತವಾಗಿರುವುದರಿಂದ ಮಾಹಿತಿ ಅಪೂರ್ವವಾಗಿದೆ ಅಂತಾನೂ ಕೆಲವು ವಿದ್ವಾಂಸರು ಹೇಳ್ತಾರೆ. ದೋಷಗಳು ಏನೇ ಇದ್ದರೂ ಇವುಗಳ ಐತಿಹಾಸಿಕ ಪ್ರಾಮುಖ್ಯತೆಯನ್ನ ಅಲ್ಲಗಳೆಯಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾ ಇನ್ನಷ್ಟು ವಿಚಾರಗಳನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋವನ್ನು ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದ ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮುಖಾಂತರ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.